ಇದು ಕ್ಲೀನಿಂಗ್ ಮಿಷಿನ್ ಅಂತ. ಈ ಜೋಳ, ರಾಗಿ, ಗೋಧಿ, ಗೊಂಜಾಳ ಇದೆಲ್ಲ ಈಗ ಹಾರ್ವೆಸ್ಟರ್ ಹಾಕ್ತಾ ಇದ್ದಾರೆ ಹೆಸರು.
ಹೌದು.
ಅದ್ರಿಗೆ ಅವ್ರಿಗೇನ ಹಾರ್ವೆಸ್ಟರ್ ಹಾಕಿದಾಗ ಅದ್ರಾಗ ಕಸ ಕಡ್ಡಿ ಅಂದ್ರೆ ಆ ಹೊಲ್ಸೆಲ್ಲ ಇರತ್ತ. ಸೊ ಸಾಣಿಗೆ ಅಂತೀವಿ ನಾವು, ಸಾಣಿಸೋದು ಅಂತೀವಿ ಕ್ಲೀನಿಂಗ್ ಮಿಷಿನ್ ಅಂದ್ರೆ. ಸೊ ಅವ್ರು ಟ್ರ್ಯಾಕ್ಟರ್ ಪಿ ಟಿ ಓಗೂ ರನ್ ಮಾಡ್ಬೋದು, ಕರೆಂಟ್ಗೂ ರನ್ ಮಾಡ್ಬೋದು, ಇಲ್ಲ ಪೆಟ್ರೋಲ್ ಇಂಜಿನ್ ಹಾಕಿ ರನ್ ಮಾಡ್ಬೋದು.
ಓಕೆ.
ಇದು ಇದು ಟ್ರ್ಯಾಕ್ಟರ್ ಹಾ ಮೂರು ಆಪ್ಷನ್ ಅಲ್ಲಿ ಇದೆ.
ಮೂರು ಆಪ್ಷನ್ ಇದೆ.
ತ್ರೀ ಇನ್ ಒನ್ ಒಂದೇ ಮಿಷಿನ್ ತ್ರೀ ಇನ್ ಆಪ್ಷನ್ ಇದೆ.
ಓಕೆ. ಓಕೆ.
ಇಲ್ಲ ನನ್ಗೆ ಆ, ಗೋಧಿ ಒಳಗ ತತ್ ಅಂತೀವಿ, ಕಡ್ಲಿ ಕಡ್ಲಿ ಒಳಗೆ ಬುಡ್ಡಿ ಬುಡ್ಡಿ ಅಂತೀವಿ.
ಹಾ.
ಕಡ್ಲೆ ಹಾಕ್ಬೇಕಾದ್ರೆ ಬುಡ್ಡಿ ಬರತ್ತ.
ಓಕೆ.
ಸೊ ಅದಕ್ಕೆ ಸಿಪ್ಪೆ ಸುಲಿಯೋ ತರಾನು ಇದೆ, ಹಂಗೆ ಸಾಣಿಸೋ ತರಾನು ಇದೆ. ಎರಡು ಎರಡೂನು ಬರತ್ತ. ಪೆಟ್ರೋಲ್ ರನ್ ಮಾಡ್ಬೋದು, ಮನೆಯಲ್ಲೇ ಕ್ಲೀನ್ ಮಾಡೋ ಹೊತ್ತ ಕರೆಂಟ್ ಮೋಟರ್ ರನ್ ಮಾಡ್ಬೋದು. ಇಲ್ಲ ನಾನು ಹೊಲದಲ್ಲಿ ಹೋಗಿ ರನ್ ಮಾಡ್ತೀನಿ, ನನ್ನ ಟ್ರ್ಯಾಕ್ಟರ್ ಇದೆ ಅಂದ್ರೆ ಟ್ರ್ಯಾಕ್ಟರ್ ಪಿ ಟಿ ಅಂದ್ರೆ ತ್ರೀ ಇನ್ ಒನ್ ಆಪ್ಷನ್ ಇದೆ.
ಓಕೆ. ಹಾ.
ಇದ್ರ ರೇಟ್ ಬಂದು ಆ, ಇದು ವಿತೌಟ್ ರೂಟರ್ ಅಂದ್ರೆ ಅರವತ್ತೈದು ಸಾವಿರ ಮೂರ್ ಫೀಟ್ ಅಲ್ಲಿ, ವಿತ್ ರೂಟರ್ ಅಂದ್ರೆ ಎಪ್ಪತ್ತೈದು ಸಾವಿರ.
ಹಾ. ಹಾ.
ಇದರಲ್ಲೇ ಇನ್ನೊಂದು ಮಾಡಲ್ ಫೋರ್ ಫೀಟ್ ಇದೆ, ಫೋರ್ ನಾಲ್ಕು ಫೀಟ್ ನಾಲ್ಕು ಫೀಟ್ ಇನ್ ಸಾಣಿಗೆ ಇದೆ, ಅದು ಎಪ್ಪತ್ತೈದು ಸಾವಿರ ಇದೆ.
ಹಾ. ಹಾ. ಹಾ.
ಇದರಲ್ಲಿ ನಾರ್ಮಲ್ ಟ್ರ್ಯಾಕ್ಟರ್ ಅಲ್ಲಿ.
ಹಾ.
ಇದರಲ್ಲಿ ರೂಟರ್ ಬೇಕಂದ್ರೆ ಎಂಬತ್ತೈದು ಸಾವಿರ ಇದೆ.
ಮತ್ತೆ
ಬಹಳ ನಾವು ಈ ಎಷ್ಟು ಕೃಷಿ ಮೇಳ ಇದೆ ಅಲ್ಲ, ಸಬ್ಸಿಡಿ ಅಂತ ಹೇಳಿ ಬಹಳ ರೈತರ ಹತ್ರ ಲೂಟಿ ಮಾಡ್ತಾ ಇದ್ದಾರೆ ಒಂದಿಷ್ಟು ಕಂಪ್ನಿಗಳು.
ಹಾ.
ಇದು ಅದನ್ನ ನೋಡಿದ್ರೆ ನನಗೆ ನಾಚಿಕೆ ಆಗತ್ತೆ. ಏನು ನಾವು ದುಡ್ಡು ಇಲ್ಲಿ ನಾವು ಒಂದು ರೈತರಿದ್ದಂಗೆ, ರೈತರ ಕಷ್ಟ ಏನು ಅನ್ನೋದು ಗೊತ್ತಿದೆ.
ಹೌದು.
ನಾ ಬೇರೆದವ್ರ ಕಂಪ್ನಿ ಸಬ್ಸಿಡಿ ಅಂತ ಹೇಳ್ಬಿಟ್ಟು ಮೂರು ಪಟ್ಟು ರೇಟ್ ತಗೋತಾರ.
ಓಕೆ. ಹಾ.
ಇದ್ರ ಬೆಲೆ ಅರವತ್ತೈದೇ ಸಾವಿರ. ಇದರಲ್ಲಿ ನನಗೆ ಎಷ್ಟು ಮಾರ್ಜಿನ್ ಸಿಗ್ಬೇಕಲ್ಲ ಅಷ್ಟು ನನಗೆ ಸಿಕ್ಕು ಉಳಿತಿದೆ.
ಓಕೆ.
ಹೆಚ್ಚಿನ ಜಾಸ್ತಿ ರೈತರಿಂದ ತಗೊಂಡ್ರೆ ನಾವಂತೀವಿ ಎಷ್ಟು ಮೈನತ್ ಇದೆ ಅಷ್ಟೇ ದುಡ್ಡು ತಗೋ. ಚೆನ್ನಾಗಿ ಕಂಪ್ನಿ ಇದೆ, ಒಳ್ಳೆ ಮಿಷಿನ್ ಇದೆ, ತಗೊಳ್ಳಿ.
ಹಾ. ಓಕೆ. ಓಕೆ.
ಸರ್, ಇದು ಒಳಗೆಲ್ಲ ಮೆಟೀರಿಯಲ್ ರನ್ ಆಗೋದು ಬೆಲ್ಟ್ ಇಂದಾನ?
ಬೆಲ್ಟ್ ಇಂದ ರನ್ ಆಗುತ್ತೆ,
ಯಾವ್ದು ಚೈನ್ ಸಿಸ್ಟಮ್ ಇಲ್ಲ?
ಚೈನ್ ಸಿಸ್ಟಮ್ ಇಲ್ಲ, ಎಲ್ಲ ಬೆಲ್ಟ್ ಇದೆ. ಇದು ಈ ಕಡೆ ಮೇಲೆ ಹೆಸರು ಹಾಕ್ಲಿ, ಸೋಯಾಬೀನ್ ಹಾಕ್ಲಿ, ಮುಂಚೆಗೆ ಈ ಇಲ್ಲಿ ಕೆಳಗಡೆ ಬರತ್ತ ಹಾಕಿದ ನಂತರ.
ಓಕೆ.
ಈಗ ರೂಟರ್ ಅಂದೆ ಅಂದ್ರೆ ರೂಟರ್ ಅಲ್ಲಿ ಇದರಲ್ಲಿ ರೂಟರ್ ಎರಡಿದೆ. ರೂಟರ್ ಬೇಕಂದ್ರೆ ಒಂದೇನು ರೂಟರ್ ಬೇಕಂದ್ರೆ ಇದು ಆನ್ ಮಾಡೋದು ಆಫ್ ಮಾಡೋದಿರತ್ತ, ಅಂದ್ರೆ ಬುಡ್ಡಿ ಹೊಡೆ ತರ.
Okay. Okay.
ಇಲ್ಲ ಬರೀ ಕ್ಲೀನ್ ಮಾಡೋದಂದ್ರೆ ಇದರಲ್ಲಿ ಎರಡು ಆಪ್ಷನ್ ಇರತ್ತೆ, ಟೂ ಇನ್ ಒನ್ ಇದರಲ್ಲಿ ಮೇಲೆ.
Okay.
ಮತ್ತೆ ಈ ಸಾಣಿಗೆ, ಒಂದು ಸಾಣಿಗೆ ಫಸ್ಟ್ ಸೋಯಾಬೀನ್ ಆಗ್ಲಿ ಕಾಳನ್ನ ತೆಳಗ್ ತಗೋತೈತಿ, ಅದ್ರ ನಂತರ ಕ್ಲೀನ್ ಆಗಿ ಮತ್ತೆ ಅದ್ರಲ್ಲಿ ಏನಾದ್ರು ಮಣ್ಣಿದ್ರೆ ಕೆಳಗಡೆ ಮತ್ತೆ ಹೋಗತ್ತ, ಕಾಳೆಲ್ಲ ಮುಂದೆ ಮುಂದೆ ಹೋಗತ್ತ ಕೆಳಗಡೆ Clean ಆಗಿ.
Okay.
ಅದಕ್ಕೆ ಮತ್ತೆ ಫ್ಯಾನ್ ಇದೆ, ಆ ಕಡೆಯಿಂದ ಫ್ಯಾನ್ ಬಂದ್ರೆ ಕಸ ಕಡ್ಡಿ ಎಲ್ಲ ದೂರ ಹೋಗತ್ತ, ಆ ಕ್ಲೀನ್ ಆಗಿ ಬರುತ್ತ ಅದು.
ಹಾ. ಓಕೆ.
ಸರ್, ಇದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತಗೊಂಡು ಹೋಗ್ಬೋದಲ್ಲ, ವೀಲ್ ಸಿಸ್ಟಮ್ ಕೊಟ್ಟಿರಲ್ಲ?
ಮನೆಯಲ್ಲಿದ್ದಾಗ ಕರೆಂಟ್ ಮೋಟರ್ ಅಂದೆ, ಮತ್ತೆ ಕರೆಂಟ್ ಮೋಟರ್ ಹೇಳ್ತಾ ಇದ್ದೀನಿ, ಮತ್ತೆ ಪೆಟ್ರೋಲ್ ಇಂಜಿನ್. ಇದನ್ನ ಹಿಂಗ ಹಾಕಿ ಮೂವ್ ಮಾಡಿದ್ರೆ ನಾಲ್ಕು ವೀಲ್ ಇದೆ, ಎತ್ಕೊಂಡು ಹಿಂಗ್ ತಳ್ಕೊಂಡು ಹೋಗಿ ತಳ್ಕೊಂಡು ಇಟ್ಕೋಬಹುದು. ಇಲ್ಲ ನಾ tractor P T O run ಮಾಡ್ಬೇಕಂದ್ರೆ ಈ ಕಡೆ ಈ ಕಡೆ ಇದೆ, ಈ ಕಡೆ ಟ್ರ್ಯಾಕ್ಟರ್ ರನ್ ಮಾಡ್ಬೇಕಂದ್ರೆ ಈ ಕಡೆ ಹುಕ್ ಹಾಕೊಂಡು ಪಿ ಟಿ ಒ ರನ್ ಅಂದ್ರೆ ಆ ಟ್ರ್ಯಾಕ್ಟರ್ ಟೀತ್ ಇರತ್ತಲ್ಲ, ಪಿ ಟಿ ಒ ರನ್ ಮಾಡ್ಕೋಬಹುದು. ತ್ರೀ ಇನ್ ಒನ್ ಆಪ್ಷನ್ ಇದೆ, ಒಂದೇ ಮಿಷಿನ್ ಅಲ್ಲಿ ಮೂರ್ ಆಪ್ಷನ್ ಇರತ್ತ. ನಲ್ಲ ನಾವು ಬರೀ ಕರೆಂಟಿಗೆ ಬೇಕಂದ್ರೂ ಸಿಗತ್ತ, ಬರೀ ಪೆಟ್ರೋಲ್ ಬೇಕಂದ್ರೂ ಸಿಗತ್ತ, ಟ್ರ್ಯಾಕ್ಟರ್ ಅಲ್ಲಿ ರನ್ ಮಾಡ್ಬೋದು.
ಓಕೆ.
ಇಲ್ಲ ನನ್ ಟ್ರ್ಯಾಕ್ಟರ್ ಇಲ್ಲ, ನನ್ನ ಹತ್ರ ಕ್ಲೀನ್ ಮಾಡೋದು ಹೆಂಗಂದ್ರೆ ಸಣ್ಣದಾಗಿ ಪೆಟ್ರೋಲ್ ಇಂಜಿನ್ ಇರುತ್ತೆ, ಅದೊಂದು ಆರೂವರೆ ಸಾವಿರ ರೂಪಾಯಿ ಇಂಜಿನ್ ಇದೆ. ಇದರೊಂದು ಎಪ್ಪತ್ತೈದು ಸಾವಿರ ಪ್ಲಸ್ ಆರೂವರೆ ಸಾವಿರ ಅಂದ್ರೆ ಎಂಬತ್ತೊಂದು ಅರವತ್ತು ಎಪ್ಪತ್ತೊಂದು ಸಾವಿರ ಅವ್ರಿಗೆ ಈ ಮಿಷಿನ್ ಸಿಗುತ್ತೆ ಪೆಟ್ರೋಲ್ ಜೊತೆ. ಟ್ರ್ಯಾಕ್ಟರ್ ಇಲ್ಲ ಅನ್ನೋ ಟ್ರ್ಯಾಕ್ಟರ್ ಇಲ್ದವ್ರಿಗೆ, ಟ್ರ್ಯಾಕ್ಟರ್ ಇದ್ದವ್ರಿಗೆ ಪೆಟ್ರೋಲ್ ಅವಶ್ಯಕತೆ, ಮಿಷಿನ್ ಅವಶ್ಯಕತೆ ಇಲ್ಲ, ಟ್ರ್ಯಾಕ್ಟರ್ ರನ್ ಮಾಡು.
ಪೆಟ್ರೋಲ್ ಟ್ಯಾಂಕ್ ಜೊತೆ. ಓಕೆ,
ಮುನ್ನೂರ ಮುನ್ನೂರ ಮೂವತ್ತು ಕೆ ಜಿಯಿಂದ ಹಿಡಿದು ಏಳ್ನೂರ ಐವತ್ತು ಕೆ ಜಿವರೆಗೆ ಸಿದ್ದಿ ಸಿದ್ದಿ ಕಿಸಾನ್ ಅಂತ ಬ್ರ್ಯಾಂಡ್ ಅಲ್ಲಿ ಸಿಗತ್ತೆ. ಆಲ್ಟರ್ನೇಟ್ ಅಂದ್ರೆ ನೇಗ್ಲ ಇದೆ, ರೂಟರ್ ಇದೆ. ಇದು ನೇಗ್ಲ ಮುನ್ನೂರಿಂದ ಮುನ್ನೂರಿಂದ ಏಳ್ನೂರ ಕೆ ಜಿವರೆಗೆ ಸಿಗತ್ತೆ. ಟ್ರ್ಯಾಕ್ಟರ್ ಮೂವತ್ತೈದು ಎಚ್ ಪಿ ಇದ್ದ ಇಪ್ಪತ್ತೈದರಿಂದ ಮೂವತ್ತೈದು ಎಚ್ ಪಿ, ಮೂವತ್ತೈದರಿಂದ ನಲವತ್ತು ಎಚ್ ಪಿ, ಅರವತ್ತೈದು ಎಚ್ ಪಿ ಈ ಥರ ನೇಗ್ಲ ಸಿಗುತ್ತೆ. ಅವು ಕೆ ಜಿ ವೈಸ್ ಇರುತ್ತೆ. ಅವ್ರ ಟ್ರ್ಯಾಕ್ಟರ್ ಕೆಪಾಸಿಟಿ ನೋಡಿ ನೇಗ್ಲ ಕೊಡ್ತಾರೆ. ಸಬ್ಸಿಡಿ ಇರುತ್ತೆ.
ಸಬ್ಸಿಡಿ ಇದೆ.
ಹೌದು, ಗೌರ್ಮೆಂಟ್ ಏನು ಅಪ್ರೂವ್ಡ್ ಇದೆ ಆ ರೇಟಲ್ಲಿ ಅವ್ರಿಗೆ ಸಬ್ಸಿಡಿ ಸಿಗುತ್ತೆ. ಥ್ರೆಷರ್ ಮೆಕ್ಕೆಜೋಳ ಥ್ರೆಷರ್ ಅಂತೀವಿ.
ಓಕೆ
ನಮ್ದು ಧಾರವಾಡ ಹುಬ್ಳಿಯಲ್ಲಿ ಗೊಂಜಾಳ ಅಂತೀವಿ, ಗೊಂಜಾಳ ಮಿಷಿನ್ ಇದು.
ಓಕೆ
ಕನ್ವೇರ್ ಬೆಲ್ಟ್ ಇದೆ, ಅಂದ್ರೆ ಕನ್ನೆ ತೆನೆನ ಅದ್ರಲ್ಲಿ ಹಾಕಿದ್ರೆ ಆಟೋಮೆಟಿಕ್ ಆಗಿ ಮೇಲೆ ಹೋಗತ್ತ. ಹೋಗಿ ಬುಟ್ಟಿ ಇಲ್ಲಿಂದ ಹಾಕಿದ್ರೆ ತಾನೇ ಮಿಷಿನಲ್ಲಿ ಹೋಗಿ ಈ ಕಡೆ ಇದು ಎಲಿಮೀಟರ್ ಅಂತೀವಿ. ಟ್ರ್ಯಾಕ್ಟರ್ಗೆ ಲೋಡ್ ಮಾಡ್ಬೇಕಾದ್ರೆ ಈ ಕಡೆ ಟ್ರ್ಯಾಕ್ಟರ್ ಇಟ್ಬಿಟ್ರೆ ಇದ್ರಲ್ಲಿ ಟ್ರ್ಯಾಕ್ಟರ್ ಬರತ್ತ ಗೊಂಜಾಳ. ಬೇಡ ನಾ ಬುಟ್ಟಿಲೇ ತುಂಬ್ತೇನಂದ್ರೆ ಇಲ್ಲಿ ಬರತ್ತ ಈ ಕಡೆ ಬುಟ್ಟಿ.
ಓಕೆ.
ಇದ್ರದ್ದು ಹಾ ಇದು ಮೆಕ್ಕೆಜೋಳ ಸಿದ್ದಿ ಕಿಸಾನ್ ಬ್ರ್ಯಾಂಡ್ ಅಲ್ಲಿ Siddeshwar sales and service Hubli ಅಲ್ಲಿ ಸಿಗತ್ತೆ ಸರ್.
ಹಾಂ, ಓಕೆ. ಏನಿದೆ ಸರ್ ಪ್ರೈಸ್? ಇದು ಪ್ರೈಸ್ ಏನಿದೆ
ಏನ್ ಸರ್ ಇದ್ರದ್ದು ಬಂದು ಈಗ ಎರಡು ಲಕ್ಷ ಅರವತ್ತೈದು ಸಾವಿರ ಇದೆ ಪ್ರೈಸ್.
ಇದಕ್ಕೇನಾದ್ರು ಸಬ್ಸಿಡಿ?
ಇಲ್ಲ, ಈಗ ನಮ್ದು ಇನ್ನೂ ಅಪ್ರೂವ್ಡ್ ಇಲ್ಲ. ಅಪ್ರೂವ್ಡ್ ಇಲ್ಲದಕ್ಕೆ ನಾವು ಏನ್ ಮಾಡ್ತೀವಿ, ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಎರಡು ಲಕ್ಷ ಅರವತ್ತೈದು ಸಾವಿರಕ್ಕೆ ಕ್ಯಾಶ್ ಅಲ್ಲೇ ಕೊಡ್ತಾ ಇದ್ದೀವಿ.
ನೀವೇ ಕೊಡ್ತಾ ಇದ್ದೀರಾ? ಸರಿ.
ರಿವರ್ ಫಾರ್ವರ್ಡ್ ರೋಟಾವೇಟರ್ ಅಂತೀವಿ. ಇದು ಎರಡೂವರೆ ಫೀಟಿಂದ ಮೂರುವರೆ ಫೀಟ್ ಸಿಗುತ್ತೆ. ನಲ್ವತ್ತರಿಂದ ನಲ್ವತ್ನಾಲ್ಕು ಸಾವಿರ ಪ್ರೈಸ್ ಇದೆ, ಕ್ಯಾಶ್ ಅಲ್ಲೇ ಇದೆ.
ಓಕೆ.
ಹಾಂ, ಇದಾದರೂ ಅಷ್ಟೇ ಐವತ್ತ ಆರು ಸಾವಿರ ಇದೆ ಫೋರ್ ಫೀಟಲ್ಲಿ.
ಹಾಂ, ಎಷ್ಟು ಬ್ಲೇಡ್ ಇದೆ ಸರ್ ಇದಕ್ಕೆ?
ಇದರಲ್ಲಿ ಮೂವತ್ತು ಬ್ಲೇಡ್ ಇದೆ.
ಮೂವತ್ತು ಬ್ಲೇಡ್.
ಹಾಂ, ಇನ್ನೊಂದು ಮೂವತ್ತು ಬ್ಲೇಡ್ ಇದಿದೆ, ಇಪ್ಪತ್ನಾಲ್ಕು ಬ್ಲೇಡ್ ಸಿಗತ್ತೆ, ಇಪ್ಪತ್ತು ಬ್ಲೇಡ್ ಸಿಗತ್ತೆ, ಹದಿನಾರು ಬ್ಲೇಡ್ ಸಿಗತ್ತೆ.
Okay.
ಇದ್ರಂದ್ರೆ ಎರಡೂವರೆ ಫೀಟಿಂದ ನಾಲ್ಕು ಫೀಟ್ ಮಿನಿ ಆರ್ಚರ್ ಟ್ರ್ಯಾಕ್ಟರ್ ಅಂತ ಸ್ಮಾಲ್ ಟ್ರ್ಯಾಕ್ಟರ್ಗೆ, ಅದೇ ಎಚ್ ಪಿ ಮೇಲೆ ಡಿಪೆಂಡ್.
Depend upon H P ಮೇಲೆ ಡಿಪೆಂಡ್. ಓಕೆ
ಇದು ಮತ್ತು ಐದು ಫೀಟ್ ನಾಲ್ಕು ಫೀಟಿಂದ ಏಳು ಎಂಟು ಫೀಟ್ ಮಟ್ಟ ಸಿಗತ್ತೆ ರೋಟಾವೇಟರ್.
ಓಕೆ.
ಹಾಂ, ಇದರಲ್ಲೇ ಸಬ್ಸಿಡಿ ಇದೆ.
ಹಾಂ,
ಈಗ ಐದು ಫೀಟ್ ರೂಟರ್ ನಮ್ಮ ಹತ್ರ ಎಪ್ಪತ್ನಾಲ್ಕು ಸಾವಿರ ಐದುನೂರು ರೂಪಾಯಿ ಇದೆ. ಇದ್ರ ಫುಲ್ ರೇಟ್ ಬಂದು ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ.
ಓಕೆ
ಅಂದರೆ ಸಬ್ಸಿಡಿಯಲ್ಲಿ ಅವರಿಗೆ ಅರವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗುತ್ತೆ.
ಓಕೆ
ಇದು ಆರು ಫೀಟ್ ಇದೆ, ಹಾಗೆ ಐದೂರು ಫೀಟ್ ಇದೆ, ಇದು ಆರು ಫೀಟ್ ಇದೆ.
ಓಕೆ.
ಅದೇ ಥರ ಇದು ಕೂರಿಗೆ ಅವರಿಗೆ ಸಬ್ಸಿಡಿಯಲ್ಲಿ ಸ್ಟೀಲಲ್ಲಿ, ಈಗ ಸ್ಟೀಲಲ್ಲಿ ಎಮ್ ಎಸ್ ಅಲ್ಲಿ ಇದೆ.
ಹಾಂ,
ಎಮ್ ಎಸ್ ಬಂದು ಅರವತ್ತ್ಮೂರು ಸಾವಿರ ಇದೆ. ಸ್ಟೀಲ್ ಸ್ಪೀಡ್ ಸ್ಟೀಲಲ್ಲೇ ಸ್ಮಾಲ್ ಅಂದರೆ ಲೋ ಒಂದು ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಎಪ್ಪತ್ತೈದು ಸಾವಿರದಲ್ಲಿ ಕೊಡ್ತಾ ಇದ್ದೀವಿ. ಅದರಲ್ಲೇ ಮತ್ತೆ ಸ್ಟೀಲ್ ಒಂದು ಸ್ವಲ್ಪ ಹೆವಿ ಬೇಕಂದ್ರೆ ಎಂಬತ್ತೈದು ಸಾವಿರ ಇದೆ.
ಓಕೆ ಓಕೆ
ಇದು ಸಬ್ಸಿಡಿ ಎಲ್ಲ ಸಿಗುತ್ತೆ ಅವ್ರಿಗೆ. ಎಂಬತ್ತ ಎಂಬತ್ತೈದು ಸಾವಿರದ ಇನ್ನೂರ ಚಿಲ್ಲರ್ ಇದೆ ಸಬ್ಸಿಡಿ ಎಲ್ಲ ಡಿಸ್ಕೌಂಟ್ ಆಗಿ. ಫುಲ್ ರೇಟ್ ಬಂದು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಇದೆ. ಇದು ಸ್ಟೀಲ್ ಮಿರರ್ ಅಂತೀವಿ. ಇದಕ್ಕಿಂತ ಐದು ಸಾವಿರ ರೂಪಾಯಿ ಮಾತ್ರ ಜಾಸ್ತಿ ಇರುತ್ತೆ ಅವ್ರಿಗೆ.
ಓಕೆ
ಇದೇ ಸ್ಟೀಲ್ ಸ್ಟೀಲ್ ಮಾತ್ರ ಒಂದೇ ಇರತ್ತೆ, ಸರಿ ಖಾಲಿ ಇದು ಶೈನಿಂಗ್ ಇರತ್ತೆ ಇದರಲ್ಲಿ.
ಓಕೆ.
ಅಂದ್ರೆ ಕ್ವಾಲಿಟಿ ಇದರಲ್ಲಿ ಸ್ಟೀಲ್ ಅಂತ ಫಿನಿಶಿಂಗ್ ಪ್ರಕಾರ ಇದು ಫಿನಿಶಿಂಗ್ ಇರುತ್ತೆ ಒಂದ್ ಸ್ವಲ್ಪ ನೋಡಿ, ಪೇಂಟ್ ಇರಲ್ಲ.
ಓಕೆ ಸರ್, ಈಗ ಇದರಲ್ಲಿ ಯಾವ್ಯಾವ ಬೀಜ ಬಿತ್ತನೆ ಮಾಡ್ಬೋದು?
ಇದರಲ್ಲಿ ಯಾವ್ದು ಯಾವ್ದ ಎಲ್ಲ ಬೀಜನೂ ಬಿತ್ಬೋದು. ಅಂದ್ರೆ ಗೋ ಬಟ್ಲಾ ಅಂತ ನಾವು ಬಟ್ಲಾ ಅಂತೀವಿ, ಹಾಲರ್ ಅಂತೀವಿ.
ಏನ್ ಚೇಂಜಸ್ ಮಾಡ್ಕೋಬೇಕಾಗುತ್ತೆ? Okay okay okay
ಈ ಕಡೆ ಬ್ರಷ್ ಇರುತ್ತ, ಈ ಹಾಲರ್ ಅನ್ನ ಚೇಂಜ್ ಮಾಡ್ಕೋಬಹುದು. ಅಂದ್ರೆ ಯಾವ ತರ ಓನ್ ಪ್ರಾಡಕ್ಟ್ ಇದೆ ನಮ್ದೇ.
okay
ಹಾಲರ್ ಹೋಲ್ ಹಾಕೋದ್ರಿಂದ ಹೋಲ್ ಬಟ್ಲಾ ರೆಡಿ ಮಾಡೋ ಮಾಡೋರ್ಗೆ ಬ್ರಷ್ ನಾವೇ ರೆಡಿ ಮಾಡ್ತೀವಿ. ಕೂರಿಯನ್ನು ನಮ್ಮ ಫ್ಯಾಕ್ಟ್ರಿಯಲ್ಲೇ ಮಾಡ್ಕೋತೀವಿ. ಇದು ಇದು ಆರ್ ತಾಳ, ಇದು ಆರ್ ತಾಳ ಅಂತೀವಿ. ಅಂದ್ರೆ ಮಿನಿಮಮ್ ನಮ್ಮ ಹತ್ರ ಮೂರ್ ತಾಳಿಂದ ಎಂಟು ತಾಳವರೆಗೆ ಕೂರಿಗೆ ಸಿಗುತ್ತೆ,
ಸೊ ನೀವು ಎಲ್ಲ ರೈತರಿಗೆ ತಿಳಿಸ್ಕೊಡ್ತೀರಾ ಅಂದ್ರೆ ಯಾವ ಯಾವ ರೀತಿ ಚೇಂಜಸ್ ಮಾಡ್ಬೇಕು?
ತಿಳಿಸ್ಕೊಡ್ತೀವಿ. ಹಾ, ಈಗ ಇದೇ ವರ್ಷ ನಾವು ಹೊಸ ಒಂದು ಪ್ರಾಡಕ್ಟ್ ಲಾಂಚ್ ಮಾಡೀವಿ. ನಮ್ಮ ರೈತರು ಕೇಳ್ತಾ, ಇದು ನೀವು ಎಮ್ ಎಸ್ ಇದು ಸ್ಟೀಲ್ ಹಾಕಿದ್ದೀರಿ, ನಿಮ್ಗೆ ಫುಲ್ ಸ್ಟೀಲ್ ಬೇಕು ಅಂದ್ರೆ ಚಸ್ಸಿನೂ ಸ್ಟೀಲ್ ಬೇಕಂದ್ರು ಆ ಕಡೆ ನಿಮ್ಗೆ ತೋರಿಸ್ತೇನೆ. ಇದು ಇದೇ ವರ್ಷ ಲಾಂಚ್ ಮಾಡಿದೀವಿ, ಫುಲ್ ಸ್ಟೀಲ್ ಅಂತೀವಿ. ಸೊ ಈಗ
ಏನ್ ಸರ್ ಇದು, ಏನು ಅಡ್ವಾಂಟೇಜ್ ಏನಿದೆ?
ಅಂದ್ರೆ ರೈತರು ಏನೋ ಸ್ಟೀಲ್ ಬಾಕ್ಸ್ ಮಾಡ್ತಾ ಇದ್ವಿ, ಇದೇನು ರಸ್ಟ್ ಹತ್ತಲ್ಲ.
ಓಕೆ,
ಸೊ ಹಿಂಗಾಗಿ ಇದೇನೋ ಚಸ್ಸಿ ಮಾತ್ರ ರಸ್ಟ್ ಬರತ್ತೆ, ಅಂದ್ರೆ ಗೊಬ್ಬರ ಹಾಕಿದಾಗ ಆ ತುಕ್ಕು ಹಿಡಿತೈತೆ ಅಂತ ಹೇಳ್ತಿದ್ರು ರೈತರು.
ಹೌದು,
ಹಿಂಗಾಗಿ ಚಸ್ಸಿಯನ್ನ ಚಸ್ಸಿ ನಮ್ಗೆ ಸ್ಟೀಲ್ ಮಾಡಿಕೊಡಿ ಅಂದ್ರು. ಈ ತರ ಫುಲ್ ಸ್ಟೀಲ್ ಮಾಡಿದೀವಿ. ಯಾವುದು ಇದರಲ್ಲಿ ಈ ತರ ಈ ಈಗ ಏನಿದೆ ಎಮ್ ಎಸ್ ಎ ಇದೆ, ಇದು ನೆಸೆಸರಿ ಇಲ್ಲ ಅಂತ.
ಹಾ, ಓಕೆ,
ಮಿಕ್ಕಿದ್ ಎಲ್ಲದು ಚೆಸ್ಸಿ ಒಳಗೆ ಎಲ್ಲಿ ತುಕ್ಕು ಹಿಡಿತೈತಿ ಜಾಸ್ತಿ ಅಲ್ಲೆಲ್ಲ ಸ್ಟೀಲ್ ಜಾಸ್ತಿ ಯೂಸ್ ಮಾಡಿದ್ವಿ. ಚೆಸ್ಸಿ ಮಾತ್ರ full chassis, wheel, centre wheel, side wheel, ಈ ಕಡೆ ಇವೆಲ್ಲ ಸ್ಟೀಲಲ್ಲೇ ಮಾಡಿದೀವಿ. ಯಾವುದು ತುಕ್ಕಿಡಲ್ಲ. ಮಿನಿಮಮ್ ಐದು ವರ್ಷ ವಾರಂಟಿ ಕೊಡ್ತೀವಿ ಅವ್ರಿಗೆ, ಗ್ಯಾರಂಟಿನೂ ಕೊಡ್ತೀವಿ. ಏನಾರ ಆದ್ರೆ ತುಕ್ಕಿ ಕೆಡಿದ್ರೆ ಚೆಸ್ಸಿಯಲ್ಲಿ ನಾವೇ ಜವಾಬ್ದಾರಿ ಇರ್ತೀವಿ, ಗ್ಯಾರಂಟಿ ಕೊಡ್ತೀವಿ. ಇದರ ಇದ್ರ ರೇಟ್ ಬಂದು ಒಂದ್ ಲಕ್ಷ ಅರವತ್ತು ಸಾವಿರ ಇದೆ full steel.
Full steel.
Full steel N B S bearing ಹಾಕಿದೀವಿ. ಯಾರು ಎನ್ ಬಿ ಎಸ್ ಬೇರಿಂಗ್ ಯಾರು ಹಾಕಿಲ್ಲ.
ಹಾ
ಎನ್ ಬಿ ಎಸ್ ಬೇರಿಂಗ್ ಅಂದ್ರೆ ಅವ್ರಿಗೆ ನಾ ಐದು ವರ್ಷ ವಾರಂಟಿ ಹೆಂಗ್ ಕೊಡ್ಬೇಕು? ಯಾವುದೇ ಲೋಕಲ್ ಬೇರಿಂಗ್ ಹಾಕಿದ್ರೆ ಒಂದು ವರ್ಷ ಎರಡು ವರ್ಷ. ಎನ್ ಬಿ ಎಸ್ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಎನ್ ಬಿ ಎಸ್ ಬೇರಿಂಗ್ ಹಾಕಿದೆ, ಎಲ್ಲದೂ ಎನ್ ಬಿ ಎಸ್ ಬೇರಿಂಗ್ ಇದೆ.
ಹಾ
ಸಿಕ್ಸ್ ತ್ರೀ ಜೀರೋ ಫೈವ್ ಅಂತ ಅಂತೀವಿ ಸಣ್ಣ ಬೇರಿಂಗು.
ಹಾ
ಇದು ಯು ಸಿ ಪಿ ಒನ್ ಪಾ ಸಣ್ಣ ಬೇ ಯು ಸಿ ಪಿ ಬೇರಿಂಗ್ ಅಂತೀವಿ ಎರಡು ನೂರ ಐದು.
ಹಾ
ಇದೆಲ್ಲ N B S A bearing ಹಾಕಿದೀವಿ. ಅಂದ್ರೆ ಐದು ವರ್ಷ ನಮ್ಮ ಹತ್ರ ಅವರು ಸರ್ವಿಸ್ಗೆ ಬರಲೇಬಾರ್ದು, ಅವರು ಹಾ ಮೇಂಟೆನೆನ್ಸ್ ಫ್ರೀ ಇರ್ಬೇಕಂತ.
ಓಕೆ. ಸೊ ನಿಮ್ಗೇನೋ ಪ್ರಾಬ್ಲಮ್ ಅಂತ ಬರಂಗೇ ಇಲ್ಲ ರೈತರು.
ಬ ಹಾ ಬರಬಾರ್ದಂತೆ ನಾವು ಮಾಡಿದೀವಿ. ಯಾಕಂದ್ರೆ ಅವ್ರು ಕೊಡೋದೇ ಕಾಸ್ಟ್ಲಿ. ಅಂದ್ರೆ ಒಂದ್ ಲಕ್ಷ ಅರವತ್ತು ಸಾವಿರ ಅವ್ರು ಕೊಟ್ಟ ನಂತರ ಮತ್ತೆ ಸರ್ವಿಸ್ ಬಂತಂದ್ರೆ ನಮ್ಗೆ ನಮ್ ನಮ್ಮ ಕಂಪ್ನಿ ನೇಮ್ ಹಾಳಾಗತ್ತ, ಬೇರಿಂಗ್ ಗೇರಿಂಗ್ ಮುರಿದೋದ್ರೆ ಅಂತೇಳಿ ನಾವು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿ ಎನ್ ಬಿ ಎಸ್ ಬೇರಿಂಗ್ ಹಾಕಿದ್ವಿ.
ಸರ್, ಒಂದೇ ಒಂದೇ ಟೈಮ್ ಸಮಯಕ್ಕೆ ಎಷ್ಟೆಷ್ಟು ಕಾಳುಗಳು ಹಾಕ್ಬೋದು, ಗೊಬ್ಬರ ಎಷ್ಟು ಹಾಕ್ಬೋದು ಒಳಗಡೆ?
ಇದರಲ್ಲಿ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬೀಜವನ್ನು ಹಾಕ್ಬೋದು. ಆ ಕಡೆ ಸೆಂಟ್ರಲ್ಲಿ ಒಂದು ಪಾಕೆಟ್ ಅಂತ ಅಂದ್ರೆ ಐವತ್ತರಿಂದ ಎಪ್ಪತ್ತು ಕೆ ಜಿ ಮಟ್ಟ ಗೊಬ್ಬರ ಹಾಕ್ಬೋದು ಅವರು.
ಹಾ, ಓಕೆ
ಅವರು ಈ ಗೊಬ್ಬರ ಅವ್ರ ಹೊಲ ತಕ್ಕಂಗೆ ಅವರು ಸೆಟ್ಟಿಂಗ್ ಮಾಡ್ಕೋಬೋದು. ಇದರಲ್ಲಿ ಸೆಟ್ಟಿಂಗ್ ಎಲ್ಲ ಇರತ್ತ.
ಓಕೆ
ಬೀಜನೂ ಏನಾದ್ರೆ ಬಟ್ಲ ಚೇಂಜ್ ಮಾಡ್ಬೇಕಂದ್ರೆ ಅದರಲ್ಲಿ ಹೋಲ್ಸ್ ಇರತ್ತ. ಅವ್ರು ಎಷ್ಟು ಹೋಲ್ಸ್ ಬೇಕಂತಿದಾರಲ್ಲ, ಅಂದ್ರೆ ಎಷ್ಟು ಕೆ ಜಿ ಬಿತ್ತಾರೆ ಅಂದ್ರೆ ಆ ತರ ನಾವು ಅವ್ರಿಗೆ ಬಟ್ಲವನ್ನ ರೆಡಿ ಮಾಡಿಕೊಡ್ತೀವಿ.
ಓಕೆ.
ಓನ್ ನಮ್ಮದೇ ಆದ ಮಿಷಿನ್ ಇದೆ, ಅವ್ರಿಗೆ ಹಾಗೆ ಹತ್ತು ನಿಮಿಷ ಐದು ನಿಮಿಷದಲ್ಲಿ ಅಲ್ಲೇ ರೆಡಿ ಮಾಡಿ ಹಾಗೆ ಕೊಡ್ತೀವಿ. ಇದು ಡಿಸ್ಕ್ ರೂಟರ್ ಅಂತೀವಿ.
ಹಾಂ.
ಈಗ ಹಾರ್ವೆಸ್ಟರ್ ಮಾಡಿದ್ದಾರೆ ಎಲ್ಲರೂ. ಹಾರ್ವೆಸ್ಟರ್ ಈಗ ಸೋಯಾಬೀನ್ ಆಗ್ಲಿ ಹೆಸರಾಗ್ಲಿ, ಹೆಸರೀಗ ಮೊನ್ನೆ ಹೆಸರು ತೆಗೆದ್ರು ರೈತರು.
ಹೌದು ಹೌದು.
ಅದಕ್ಕೆ ಅವ್ರಿಗೇನು ಕಸ ಕಟ್- ಕಸ ಭಾಳ ಇತ್ತು.
ಹಾಂ
ಸೊ ಅವ್ರಿಗೆ ನೇಗ್ಲ ಹೊಡೆಯಕ್ ಆಗ್ತಾ ಇಲ್ಲ ಹಸಿ ಇದ್ದಾಗ.
ಹಾಂ
ಸೊ ಟ್ರ್ಯಾಕ್ಟರ್ನು ಒಳಗಡೆ ಹೋಗೋದು ಅಂದ್ರೆ ಆ ಕಸವನ್ನು ಹೆಂಗ್ ತೆಗಿಬೇಕಂದ್ರೆ ಗೊತ್ತಾಗ್ತಾ ಇಲ್ಲ ರೈತರಿಗೆ.
ಹಾಂ.
ಅವಾಗ ಡಿಸ್ಕ್ ರೂಟರ್ ಅಂದ್ರೆ, ಡಿಸ್ಕ್ ರೂಟರ್ ಅಂದ್ರೆ ಬೇರೆ, ಇದು ರೂಟರ್ ತರ ಮಣ್ಣು ಕೊಚ್ಚತ್ತ. ಇದು ಮಣ್ಣನ್ನು ಆ, ಅಂದ್ರೆ ಮಣ್ಣು ಆ, ಕಸ ಮತ್ತ ಮಣ್ಣು ಈ ತರ ಮಿಕ್ಸ್ ಅಲ್ಲ, ಮೆತ್ ಕಸ ತೆಳಗೋಗಿ ಮೇಲೆ ಮಣ್ಣು ಬರತ್ತ, ಡಿಸ್ಕ್ ರೂಟರ್ ಅಂತೀವಿ.
ಹೌದು. ಮಿಕ್ಸ್ ಮಣ್ಣು ಮೇಲೆ ಬೀಳುತ್ತೆ. ಓಕೆ.
ಇದರಲ್ಲಿ ಐದು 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 ಡಿಸ್ಕ್ ಇದ್ದಿದೆ, ಮೂವತ್ತೈದು ಎಚ್ ಪಿ, ಆರು ಡಿಸ್ಕ್ ನಲ್ವತ್ ನಲ್ವತ್ತೈದು ಎಚ್ ಪಿ, ಏಳು ಡಿಸ್ಕ್ ಇದೆ. ಅಂದ್ರೆ ಐದು ಫೀಟಿಂದ ಆರರಿಂದ ಏಳುವರೆ ಫೀಟ್ ಬರುತ್ತೆ. ಇದು ರೇಟ್ ಬಂದು ಒಂದ್ ಲಕ್ಷ ಹದಿನಾಲ್ಕು ಸಾವಿರ ಇದೆ. ಆ, ಐದು ಐದರದ್ದು ನಾಲ್ಕು ಸಾವಿರ ರೂಪಾಯಿ ಒಂದೊಂದು ಬ್ಲೇಡಿಗೆ ಚೇಂಜ್ ಆಗುತ್ತೆ. ಬಹಳ ಕಮ್ಮಿ ಪ್ರೈಸ್ ಅಲ್ಲಿ ನಾವು ಆ, ರೈತರಿಗೆ ಕೊಡ್ತಾ ಇದ್ದೀವಿ. ಇದ್ರ ರೇಟ್ ಬಂದು ಇಪ್ಪತ್ತು ಕೃಷಿ ಮೇಳ ಅಂತ ಹೇಳಿ ಇಪ್ಪತ್ತೆಂಟು ಸಾವಿರ ಐದ್ನೂರು ರೂಪಾಯಿ ಕೊಡ್ತೀವಿ. ಇದು ಮೂರ್ ಎಚ್ ಪಿ ಪವರ್, ಹೌದು, ಇದು ಮೂರ್ ಎಚ್ ಪಿ ಇದೆ.
ಹಾಂ. ಮೂರು ಎಚ್ ಪಿ. ಹಾಂ.
ಇದರಲ್ಲಿ ಸೆವೆನ್ ಎಚ್ ಪಿ ಇದೆ ವಿತ್ ಸ್ಟಾ ಹಾ ಇದರಲ್ಲಿ ಇದು ಹ್ಯಾಂಡಲ್ ಸ್ಟಾರ್ಟ್ ಹ್ಯಾಂಡಲ್ ಸ್ಟಾರ್ಟ್. ಇದರಲ್ಲಿ ಶೆಲ್ಫ್ ಸಿಗತ್ತಾ ವಿತ್ ಹೆಡ್ಲೈಟ್. ಅವ್ರ ಏನ ರಾತ್ರಿ ಕತ್ಲಾಯ್ತಂದ್ರೆ ಮನೆಗೆ ಹೋಗ್ಬೇಕಂದ್ರೆ ಲೈಟ್ ಬೇಕಂದ್ರೆ ಲೈಟ್ ಆನ್ ಆಗತ್ತ. ಆ, ಆ, ಇ- ಅಂದ್ರೆ ಬ್ಯಾಟ್ರಿ ಇಲ್ದೇನು ಸ್ಟಾರ್ಟ್ ಆಗತ್ತ ಇದು ಲೈಟ್. ಬ್ಯಾಟ್ರಿ ಇನ್ಕ್ಲೂಡ್ ಶೆಲ್ಫ್ ಅಲ್ಲಿನೂ ಲೈಟ್ ಬರತ್ತ. ಇದ್ರ ರೇಟ್ ಬಂದು ಮೂವತ್ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಇದೆ.
ಓಕೆ
ಶೆಲ್ಫ್ ಬೇಕಂದ್ರೆ ಒಂದು ನಾಲ್ಕೈದು ಸಾವಿರ ಜಾಸ್ತಿ ಆಗತ್ತೆ. ಇದು diesel seven H P diesel power weeder.
Okay.
ಇದ್ರ ರೇಟ್ ಬಂದು ನಲ್ವತ್ಮೂರು ಸಾವಿರದ ಐದ್ನೂರು ರೂಪಾಯಿ with self start with headlight ಇದೆ. ಹಾ ಸೆವೆನ್ ಎಚ್ ಪಿ ಇದೆ. ಒಂದು ಗಂಟೆಗೆ ಅವ್ರಿಗೆ ಒಂದ್ ಎಕರೆ ಒಂದೂವರೆ ಎಕರೆ ಅಂದ್ರೆ ಅವರು ಭೂಮಿ ತಕ್ಕ ರನ್ ಮಾಡ್ಕೋಬಹುದು ಎಕರೆದಲ್ಲಿ. ಒಂದು ಗಂಟೆಗೆ ಒಂದ್ ಲೀಟರ್ ಡೀಸೆಲ್ ತಗೋತ್ತೆ.
ಬ್ಲೇಡ್ ಎಷ್ಟು ಎಷ್ಟು ಅಡಿ ಹೋಗುತ್ತೆ ಸರ್?
ಬ್ಲೇಡ್ ಮೂರ್ ಇಂಚ ಮೂರ್ ಮೂರುವರೆ ಇಂಚು ಕಟಿಂಗ್ ಆಗತ್ತೆ ನೆಲದಲ್ಲಿ.
ಸೊ ಬೇಕು ಅಂದರೆ ಕಡಿಮೆ ಮಾಡ್ಕೋಬೋದು ಅದರಲ್ಲಿ.
ಅದರಲ್ಲಿ ಆ ಸೆಟ್ಟಿಂಗ್ಸ್ ಇರುತ್ತೆ, ಆ ತರ ಮಾಡ್ಕೋಬೇಕು. ಅಂದ್ರೆ ಸೆಟ್ಟಿಂಗ್ಸ್ ಇರುತ್ತೆ ಅದಕ್ಕೆ.
ಓಕೆ.
ಪವರ್ ವೀಡರ್ ಬ್ಯಾಕ್ ರೂಟ್ರಿ ಅಂತೀವಿ.
ಹಾಂ.
ಅಂದ್ರೆ ಟೈರ್ ಮುಂದ್ಗಡೆ ಇರತ್ತ, ಬ್ಯಾಕ್ ಹಿಂದ್ಗಡೆ ರೂಟಾವೇಟರ್.
ಸೊ ಎರಡೂ ಇರುತ್ತೆ.
ಹೌದು, ಟೂ ಇನ್ ಒನ್ ಎರಡು. ಅಂದ್ರೆ ಆ, ಈಗ ಕಬ್ಬಿನ ತೋಟದಲ್ಲಿ ಮಣ್ಣು ಓಡ್ ಮಾಡೋದಂತೀವಿ, ಅಂದ್ರೆ ಮಣ್ಣು ಎತ್ತಿ ಹೊರಗೆ ಹಾಕ್ಬೇಕು ಅವ್ರಿಗೆ. ಈ ರೂಟ್ರನ್ನ ಈ ತರ ಈ ಬ್ಲೇಡ್ ಹಾಕಿದ್ರೆ ಮಣ್ಣು ಈ ಕಡೆ ಮತ್ತೆ ಆ ಕಡೆ ಅವ್ರಿಗೆ ನಾಲೆ ಅಂತೀವಿ, ತೆಗ್ಗು ನೀರು, ಹಾ ದಿಬ್ಬು ತರ ಆಗತ್ತ ನೀರು.
ದಿಬ್ಬು ಥರ ಮಾಡುತ್ತೆ.
ಇದ್ರ ರೇಟ್ ಬಂದು ತೊಂಬತ್ತಾರು ಸಾವಿರ ಇದೆ. ಆ, ಇದು ಡಿ- ಯಾವ್ದು ಸಬ್ಸಿಡಿ ಇರಲ್ಲ ನಮ್ಮ ಹತ್ರ, cash and carry with self start ಇರುತ್ತೆ.
Self start.
ಹಾ nine H P self start ಇದು diesel power weeder power tiller nine H P self start ಇದೆ. ವಿತೌಟ್ ಸೆಲ್ಫ್ ಸ್ಟಾರ್ಟು ಸಿಗುತ್ತೆ, ಸೆಲ್ಫ್ ಸ್ಟಾರ್ಟು ಸಿಗುತ್ತೆ, ವಿತ್ ಹೆಡ್ಲೈಟ್ ಇದೆ. ಇದ್ರ ರೇಟ್ ಬಂದು ತೊಂಬತ್ ಅರವತ್ತು ಅರವತ್ತಾರು ಸಾವಿರ ಅರವತ್ತಾರು ಸಾವಿರದ ಎರಡು ನೂರು ರೂಪಾಯಿ. ಈ ಪ್ರೈಸಲ್ಲಿ ಯಾರು ನಿಮ್ಗೆ ಕೊಡಲ್ಲ, ಯಾಕಂದ್ರೆ ಸೆಲ್ಫ್ ಸ್ಟಾರ್ಟ್ ಇದೆ ಇದರಲ್ಲಿ with nine H P diesel, nine H P ಇದೆ ಡೀಸೆಲ್, ಡೀಸೆಲ್ ಅದು Diesel engine.
Okay. Diesel engine. Sir, ಇದು ಟ್ಯಾಂಕ್ ಕೆಪಾಸಿಟಿ ಏನಿದೆ?
ಐದು ಲೀಟರ್ ಇರುತ್ತೆ, ಐದರಿಂದ ಆರು ಲೀಟರ್, ಹೌದು.
ಐದು ಲೀಟರ್.